ವರುಷವೆಂಬತ್ತನಗೆ ಕ್ಷಣದಲ್ಲಿ ಶಿರವು ಕಂಪಿಸುತ್ತಿರ್ಪುದು. ವರುಷವೆಂಬತ್ತನಗೆ ಕ್ಷಣದಲ್ಲಿ ಶಿರವು ಕಂಪಿಸುತ್ತಿರ್ಪುದು. ಬರುವ ದುಬ್ಬಸದಡಿಡಲು ಕೇಳ್ತೆರಳುತ್ತ ಮೆಲ್ಲನೆ ಬಳಿಗೆ. ವರುಷವೆಂಬತ್ತನಗೆ
ಒಮ್ಮೆ ಬನ್ನಿ ಅಪ್ಪ, ಹೋಗುವ ಒಮ್ಮೆ.
ಓ ನಿಲ್ಲಿ, ನೀನು ಸ್ವಲ್ಪ ನಿಲ್ಲು.
ಏನ್ ರಗಳೆ ನಿಮ್ಮದು?
ಈಗ ನಿನಗೆ ಎಷ್ಟು ಪ್ರಾಯ?
ಯಾರಿಗೆ
ನಿನಗೆ?
ಎಷ್ಟು ಅಂತ ಕಾಣ್ತದೆ ನಿಮಗೆ?
ನನಗೆ ಆಗ್ತದೆ ಹದಿನಾರು ಅಂತೇಳಿ ಅಲ್ವಾ?
ಹೌದು. ಹಾ
ಹದ ಪ್ರಾಯ ನಿನಗೆ, ನನಗೆ ಹಾಗ.
ಹಾ ಎಷ್ಟು ನಿಮಗೆ?
ನಿನ್ನ ಲೆಕ್ಕಾಚಾರದಲ್ಲಿ ಎಷ್ಟು ಅಂತ ಈಗ ಆಲೋಚನೆ ಮಾಡಿದ್ದಿ?
ಒಂದು ಒಂದು ನೂರೆಲ್ಲ ಆದೀತಾ?
ಆ ಇಲ್ಲಪ್ಪ, ನಾನೀಗ ಎಂಬತ್ತರಲ್ಲಿದ್ದೇನೆ.
ಆ ಓ ಎಂ ಹೌದಾ
ನಾನು ಎಂಬತ್ತರಲ್ಲಿದ್ದೇನೆ.
ಸ್ವಾಮಿ?
ಓ ಎಲ್ಲಿ?
ಎಂಬತ್ತು ವರ್ಷ ಆಯಿತು. ಮನೆಯಲ್ಲಿ ಹೆಂಡತಿ ಮಕ್ಕಳೊಟ್ಟಿಗೆ ಸುಖವಾಗಿ ಕಾಲ ಕಳಿಬೇಕಿತ್ತು.
ಹೌದು
ಅಂತಲ್ಲಿ ನೀವು ನನ್ನ ಜೊತೆಗೆ ಬಂದಿದ್ದೀರಲ್ಲ, ನೀವು ಈ ಸ್ಥಿತಿಯಲ್ಲಿ ಕೂಡ ಬಂದಿದ್ದೀರಿ ಅಂತ ಹೇಳಿದ್ರೆ ನನಗೆ ನೀವು ಕೈ ಕೊಡುವ ಯೋಚನೆ ಅಲ್ವಾ ಇದು?
ನೋಡು, ಚರ್ಮ ಎಳೆದ್ರೆ ಮಾರುದ್ದ ಬರ್ತದೆ, ತಲೆ ಅಲ್ಕಾಡುವಾಗ ಈಚೆ ಸಾಕು ಆಚೆ ಬೇಕು ಅಂತ ಹೇಳ್ತದೆ.
ಆ ಹಾ
ಮತ್ತೆ ಒಮ್ಮೆಮ್ಮೆ ನೆನಪು ಕೂಡ ಆಗುವುದಿಲ್ಲ ನೋಡು.
ಆ
ಹಾಗಾಗಿ ನೀನು ಒಬ್ಬಳೇ ಮುಂದೆ ಹೋಗು.
ಆ ಸ್ವಾಮಿ, ಈ ಕಾಡಿನ ಮಧ್ಯದಲ್ಲಿ ನಡುದಾರಿಯಲ್ಲಿ ಈ ರೀತಿ ಕೈ ಬಿಡುವುದು ಉಂಟ ನೀವು?
ಓ ಓ ಹೌದು, ಕೈ ಬಿಡುವುದಲ್ಲ.
ನೀವು ಕುಳಿತಲ್ಲಿಂದ ಏಳುವುದಿಲ್ಲ, ದೈಹಿಕವಾದಂತಹ ಸ್ಥಿತಿ ಚೆನ್ನಾಗಿಲ್ಲ.
ಓ ಹೌದು.
ಹೌದು, ಇಷ್ಟೆಲ್ಲ ನಿಮಗೆ ದೈಹಿಕವಾದಂತಹ ಊನತೆ ಉಂಟು ಅಂತ ಆದ್ರೆ ಭೀಷ್ಮನಲ್ಲೇ ಹೇಳ್ಬೋದಿತ್ತಲ್ಲ ನಿಮಗೆ, ನನ್ನಿಂದ ಆಗುದಿಲ್ಲ ಬೇರೆ ವ್ಯವಸ್ಥೆ ಮಾಡಿ ಅಂತ ಆಗ್ತಿತ್ತು.
ಓ ಅನ್
ಈ ದಾರಿ ಮಧ್ಯದಲ್ಲಿ ನಿಂತು ಆಗುದಿಲ್ಲ ಆಗುದಿಲ್ಲ ಅಂತ ಹೇಳಿದ್ರೆ ನಾನೇನು ಮಾಡಿ ಸಾಯ್ಬೇಕು ಹೇಳಿ?
ಅಂದಾಜಿ ಮಾಡಿದ್ದೆ, ಹೇಳಬೇಕು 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 ಭೀಷ್ಮಾಚಾರ್ಯರಲ್ಲಿ ಅಂತೇಳಿ
ಓ, ಅಂದಾಜು ಮಾತ್ರ ಮಾಡಿದ್ದು, ಹೇಳಲಿಕ್ಕಾಗ್ಲಿಲ್ಲ ನಿಮಗೆ.
ಹೇಳಲಿಕ್ಕೆ ಆಗ್ಲಿಲ್ಲ ನೋಡು.
ಆ ಹ್ಮ್
ಯಾಕೆ ಗೊತ್ತಾ? ನೋಡು, ಅವರು ಭೀಷ್ಮಾಚಾರ್ಯರು ಅಂದ್ರೆ ಏನು ಅಂತ ನೀನು ತಿಳ್ಕೊಂಡಿದ್ದಿ?
ಏನು? ಅಯ್ಯೋ ಅದೆಲ್ಲ ಬೇಡಪ್ಪ, ಈಗ ಯಾಕೆ ಅದು?
ಮತ್ತೆ ಅವರಲ್ಲಿ ಮಾತಾಡ್ಲಿಕ್ಕೆ ನನ್ನಿಂದ ಆಗ್ತದ ಹೇಳು?
ಆ ಆ
ಹಾಗಾಗಿ ಮೀರಲಾರೆನು ಭೀಷ್ಮನ ಆಜ್ಞೆಯನ್ನು ಹಾಗೆ ಒಪ್ಪಿಕೊಂಡೆ.
ಆ
ಆಮೇಲೆ ಒಂದು ವಿಷಯ ಉಂಟು, ನೀನು ನನ್ನ ಕೈ ಹಿಡಿತ್ಯಾ?
ಏನು? ಎಂಥದ್ದು?
ನನ್ನ ಕೈ ಹಿಡಿತ್ಯಾ ಅಂತೇಳಿ ನೀನು?
ಯಾರು? ನಾನು ನಿಮ್ಮ ಕೈ ಹಿಡಿಯೋದು?
ಹೌದು.
ಮರುಳೆ ಭೂಸುರ ಪರರ ಕೈಯನು ಪರಮ ಪತಿವ್ರತೆ ಹಿಡಿಯೇನೋ. ಧರಣಿ ಅಧಿಪತಿ ಸಾಲ್ವನಲ್ಲದೆ ಪರರ ನೋಡೆನು ಮರುಳೆ ಭೂಸುರ.
ನಿಮಗೆ ಪ್ರಾಯ ಆದ್ದು ಮಾತ್ರ ಅಲ್ಲ, ತಲೆಯೂ ಕೆಟ್ಟು ಹೋಗಿದೆ.
ಹೇಗೆ?
ಈ ಕಾಡಿನ ಮಧ್ಯದಲ್ಲಿ ಕುಳಿತು ತಲೆ ಅಲ್ಲಾಡುತ್ತಾ ಇದ್ದೆ, ನಾನು ನಡಿಲಿಕ್ಕೆ ಆಗುವುದಿಲ್ಲ, ಅದೆಲ್ಲ ಸಹಿಸುವಪ್ಪ.
ಓ
ನೀವು ಹೇಳಿದ್ದೇನು?
ಹೌದು. ಏನು?
ಕೈ ಹಿಡಿಬೇಕು ನನ್ನನ್ನು ಈ ಪ್ರಾಯದಲ್ಲಿ.
ಕೈ ಹಿಡಿ ಅಂತ ಹೇಳಿ ಹ್ಮ್. ಯಾಕೆ?
ಏನು ಚಪಲಪ್ಪ ಇದು, ಏನು ಚಪಲ ಇದು, ಛೀ, ನಾಚಿಕೆ ಆಗ್ತದೆ.
ಎಂಥದ್ದು?
ನನ್ನ ತಂದೆಲ್ಲ ಮುತ್ತಜ್ಜನ ಪ್ರಾಯ ನಿಮ್ ನೀವು, ನಿಮಗೆ ಇಂಥ ಭಾವನೆಗಳು ಉಂಟಲ್ಲ.
ಹಾ ಹೌದು. ಏನು?
ಆ ಹೌದು, ಕೆಲವರೆಲ್ಲ ಹೇಳ್ತಾರೆ ಅರವತ್ತು ದಾಟಿದ ಮೇಲೆ ಚಪಲೆಲ್ಲ ಆರಂಭ ಆಗುವುದಂತೆ.
ಹೇಗೆ? ಹೌದು.